ಆತ ಓದೋದ್ರಲ್ಲಿ ಟಾಪರ್ ಕಂಡ್ರೆ, ಸಾಫ್ಟ್ವೇರ್ ಇಂಜಿನಿಯರ್ ಕೂಡ ಆಗಿದ್ದ, ಕ್ರಿಕೆಟ್ ತಂಡದ ನಾಯಕ ಕೂಡ ಹೌದು. ಇಷ್ಟೆಲ್ಲ ಕ್ವಾಲಿಟಿ ಇರುವಂತಹ ಆ ಯುವಕ ಒಬ್ಬ ಟೆರರಿಸ್ಟ್ ಆಗಿದ್ದ. ಲಕ್ಷ ಲಕ್ಷ ಸಂಬಳ ಪಡೆಯುತ್ತಿದ್ದಂತಹ ಸಾಫ್ಟ್ವೇರ್ ಇಂಜಿನಿಯರ್ ಟೆರರಿಸ್ಟ್ ಆಗಿದ್ದು ಹೇಗೆ? ಅಷ್ಟಕ್ಕೂ ಆ ವ್ಯಕ್ತಿ ಯಾರು? ಅವನ ಹಿನ್ನೆಲೆ ಎಂತಹದ್ದು? ಹಾಯ್, ಹಲೋ, ನಮಸ್ಕಾರ. ಫ್ರೀಡಮ್ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಅಶ್ವಥ್. ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ ಹುಡುಗ ಇವತ್ತು ಟೆರರಿಸ್ಟ್ ಆಗಿದ್ದಾನೆ ಅಂದರೆ ಅವನ ಹಿನ್ನೆಲೆ ಏನು ಅನ್ನೋದನ್ನು ನೀವು ಕೇಳಲೇಬೇಕು. ಅಂದಹಾಗೆ ಆತನ ಹೆಸರು ಜುಬೇರ್ ಹಂಗರ್ಕರ್ ಅಂತೇಳಿ. ಮೂಲತಃ ಸೋಲಾಪುರ ನಿವಾಸಿ. ಈತ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಕೂಡ, ತುಂಬ ಬ್ರಿಲಿಯಂಟ್ ಸ್ಟೂಡೆಂಟ್ ಕೂಡ, ಲಕ್ಷ ಲಕ್ಷ ಸಂಬಳ ಪಡೀತಿದ್ದ. ಆದರೆ ಈ ಜುಬೇರು ಟೆರರಿಸ್ಟ್ ಆಗಿದ್ದೇ ಒಂದು ರೋಚಕ ಕತೆ. ಸೋಲಾಪುರದ ಈ ಜುಬೇರ್ ಆಲ್ ಖೈದಾ ಉಗ್ರ ಸಂಘಟನೆಯೊಂದಿಗೆ ಸಂಪರ್ಕ ಹೊಂದಿದ್ದ. ಆಲ್ ಖೈದಾ ಉಗ್ರ ಸಂಘಟನೆಯೊಂದಿಗೆ ನಿರಂತರ ಸಂಪರ್ಕ ಇಟ್ಟುಕೊಂಡಿದ್ದ ಆ ಒಂದು ಮಾಹಿತಿ ಭಯೋತ್ಪಾದನಾ ನಿಗ್ರಹ ದಳಕ್ಕೆ ಗೊತ್ತಾಗುತ್ತೆ. ತಕ್ಷಣ ಅಲರ್ಟ್ ಆದಂತಹ ಭಯೋತ್ಪಾದಕ ನಿಗ್ರಹ ದಳ ಜುಬೇರ್ನನ್ನು ಪುಣೆಯ ಕೊಂದ್ವಾದಲ್ಲಿ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದಂತಹ ಭಯೋತ್ಪಾದಕ ನಿಗ್ರಹ ದಳ ಜುಬೇರ್ನನ್ನು ವಿಚಾರಣೆ ಕೂಡ ಮಾಡ್ತಾರೆ. ಆ ಒಂದು ವಿಚಾರಣೆ ವೇಳೆ ಜುಬೇರ್ ಒಂದಷ್ಟು ಸ್ಫೋಟಕ ಮಾಹಿತಿಗಳನ್ನು ಹೊರ ಹಾಕಿದ್ದ. ಆ ಸ್ಫೋಟಕ ಮಾಹಿತಿಗಳನ್ನು ಕೇಳ್ತಾ ಇದ್ರೆ ನಿಜಕ್ಕೂ ಜುಬೇರ್ ಹಿನ್ನೆಲೆ ಹಾಗೂ ಆತ ಏನು ನೆಕ್ಸ್ಟು ಟಾರ್ಗೆಟ್ ಇಟ್ಕೊಂಡಿದ್ದಲ್ಲ ಅದೆಲ್ಲವೂ ಕೂಡ ಬಹಳ ರೋಮಾಂಚನಕಾರಿಯಾಗುವಂತಹ ಒಂದಷ್ಟು ಸ್ಫೋಟಕ ವಿಚಾರಗಳು. ಯಾರೂ ಕೂಡ ಊಹೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆ ಜುಬೈರ್ನ ಮಾಸ್ಟರ್ ಮೈಂಡ್ ಆಗಿತ್ತು. ಅಂದರೆ ಆತ ಇಂಜಿನಿಯರ್ ಸ್ಟೂಡೆಂಟು. ಇಂಜಿನಿಯರ್ ಸ್ಟೂಡೆಂಟ್ ಅಂತಂದರೆ ನಾರ್ಮಲ್ಲಾಗಿ ಒಂದಷ್ಟು ಬೇರೆ ಬೇರೆ ರೀತಿಯಾಗಿ ಒಂದಷ್ಟು ಕ್ರಿಯೇಟಿವಿಟಿಯಾಗಿ ಯೋಚನೆ ಮಾಡುವಂತಹ ಶಕ್ತಿ ಅವ್ರಿಗಿರುತ್ತೆ. ಅದೇ ರೀತಿ ಈ ಜುಬೈರ್ಗೂ ಕೂಡ. ಅಂದ ಹಾಗೆ ಈ ಜುಬೈರ್ನ ಕೆಲಸ ಏನಪ್ಪ ಅಂತಂದರೆ, ಕೆಲ ಯುವಕರನ್ನು ಮೂಲಭೂತವಾದಿಗಳನ್ನಾಗಿ ಮಾಡುವಂತಹ ಒಂದು ಕಾರ್ಯಕ್ಕೆ ಈ ಜುಬೈರ್ ಕೈ ಹಾಕಿದ್ದ. ಅಷ್ಟೇ ಅಲ್ಲ ಕಣ್ರಿ, ಹಲವು ದುಷ್ಕೃತ್ಯಗಳಿಗೂ ಕೂಡ ಹೊಂಚು ಹಾಕುವಂತಹ ಒಂದಷ್ಟು ಆಘಾತಕಾರಿ ವಿಷಯಗಳನ್ನು ತನಿಖೆ ವೇಳೆ ಈ ಜುಬೈರ್ ಬಾಯ್ಬಿಟ್ಟಿದ್ದ. ಜೊತೆಗೆ ಹಲವು ನಗರಗಳಲ್ಲಿ ಭಯೋತ್ಪಾದಕ ದಾಳಿ ನಡೆಸುವಂತಹ ಒಂದು ಸಂಚನ್ನು ಕೂಡ ಈ ಜುಬೈರ್ ಮಾಡಿದ್ದ. ಮತ್ತೊಂದು ಪ್ರಮುಖ ವಿಚಾರ ಏನಪ್ಪ ಅಂತಂತಂದರೆ, ಈ ಜುಬೈರ್ ಒಸಾಮಾ ಬಿನ್ ಲಾಡೆನ್ ಅವನ ಭಾಷಣಗಳನ್ನು ನಿರಂತರವಾಗಿ ಕೇಳ್ತಾ ಇದ್ದ. ಜೊತೆಗೆ ಬಾಂಬನ್ನು ಹೇಗೆ ತಯಾರು ಮಾಡಬೇಕು ಅನ್ನೋ ಒಂದಷ್ಟು ವಿಚಾರಗಳನ್ನು ಕೂಡ ಈ ಜುಬೇರು ಅರ್ಥಕೊಂಡಿದ್ದ. ಈ ಜುಬೇರ್ ಸಾಮಾನ್ಯವಾದಂತಹ ವ್ಯಕ್ತಿ ಅಲ್ಲವೇ ಅಲ್ಲ. ಏಕೆಂತಂದರೆ ಇವನ ಹಿನ್ನೆಲೆಯನ್ನು ನೋಡಿದ್ರೆ ಬಹಳ ರೋಚಕ ಅನಿಸುತ್ತೆ. ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು, ಜೊತೆಗೆ ಕ್ರಿಕೆಟ್ ತಂಡದಲ್ಲಿ ನಾಯಕ ಕೂಡ ಆಗಿದ್ದ, ಮನೆ ಕಡೆ ಕೂಡ ವೆಲ್ ಸೆಟಲ್ ಕೂಡ ಆಗಿದ್ದ. ಇಷ್ಟೆಲ್ಲ ವ್ಯಕ್ತಿತ್ವ ಇರುವಂತಹ ಒಬ್ಬ ವ್ಯಕ್ತಿ ಇವತ್ತು ಟೆರರಿಸ್ಟ್ ಆಗಿದ್ದಾನೆ ಅಂತಂದರೆ ಅದಕ್ಕೆ ಕಾರಣ ಒಸಾಮಾ ಬಿನ್ ಲಾಡನ್ ಅಂತೆ. ಒಸಾಮಾ ಬಿನ್ ಲಾಡನ್ ಆತ ಯಾವ ರೀತಿಯಾಗಿ ಟೆರರಿಸ್ಟ್ ಆಕ್ಟಿವಿಟೀಸಲ್ಲಿ ಭಾಗಿಯಾಗಿದ್ನೋ ಅದೇ ಮಾದರಿಯಲ್ಲಿ ಈತ ಕೂಡ ಭಾಗಿಯಾಗಿದ್ದ ಅನ್ನೋ ಒಂದಷ್ಟು ವಿಚಾರಗಳು ಈಗ ತನಿಖೆ ವೇಳೆ ಬೆಳಕಿಗೆ ಬಂದಿರುವಂತಹದ್ದು. ಅಷ್ಟೇ ಅಲ್ಲ, ಈ ಜುಬೇರ್ ಬಳಿ AK-47 ರೈಫಲಿಂದ ಹಿಡಿದು ಬಾಂಬನ್ನು ಹೇಗೆ ತಯಾರಿಸಬೇಕು ಅನ್ನೋ ಒಂದಷ್ಟು ವಿಚಾರಗಳನ್ನು ಈತ ಅರಿತುಕೊಂಡಿದ್ದಂತೆ. ಆ ರೀತಿಯಾದಂತಹ ಒಂದಷ್ಟು ಫೋಟೋಗಳು ಕೂಡ ಈಗ ತನಿಖಾ ತಂಡಕ್ಕೆ ಸಿಕ್ಕಿರುವಂತಹದ್ದು. ತನಿಖಾ ತಂಡ ಆ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಿರುವಂತಹದ್ದು. ಸದ್ಯಕ್ಕೆ ಈ ಜುಬೇರ್ ತನಿಖಾ ತಂಡದ ವಶದಲ್ಲಿದ್ದಾನೆ. ಭಯೋತ್ಪಾದಕ ನಿಗ್ರಹ ದಳ ತನಿಖೆಯನ್ನು ಈಗಾಗಲೇ ಚುರುಕುಗೊಳಿಸಿರುವಂತಹದ್ದು. ಜೊತೆಗೆ ಈ ಪ್ರಕರಣದಲ್ಲಿ ಜುಬೇರ್ ಸೇರಿದಂತೆ ಮತ್ತೆ ಬೇರೆ ಯಾರ್ಯಾರಿದ್ದಾರೆ ಆ ಎಲ್ಲ ವಿಚಾರಗಳ ಬಗ್ಗೆ ಈಗಾಗಲೇ ಭಯೋತ್ಪಾದಕ ನಿಗ್ರಹ ದಳದ ತಂಡ ಮಾಹಿತಿಯನ್ನು ಕಲೆ ಹಾಕುವಂಥ ಒಂದು ಕೆಲಸವನ್ನು ಮಾಡ್ತಿರುವಂತಹದ್ದು. ಅಂದರೆ ಇಲ್ಲಿವರೆಗೂ ಕೂಡ ಈ ಜುಬೇರು ಯಾವ ರೀತಿಯಾಗಿ ಮಾಡ್ತಾ ಇದ್ದ ಅನ್ನೋದನ್ನು ನಾನು ನಿಮಗೆ ಹೇಳಿದೆ. ಆದರೆ ಈ ಜುಬೇರು ಟೆರರಿಸ್ಟ್ ಆ್ಯಕ್ಟಿವಿಟೀಸಲ್ಲಿ ಪಾಲ್ಗೊಳ್ಳಲಿಕ್ಕೆ, ಅದರಲ್ಲಿ ಇನ್ವಾಲ್ವ್ ಆಗಲಿಕ್ಕೆ ಕಾರಣ ಈಗಾಗಲೇ ನಾನು ಹೇಳಿದಂತೆ ಒಸಾಮಾ ಬಿನ್ ಲಾಡನ್ ಅವನ ಒಂದು ವ್ಯಕ್ತಿತ್ವವನ್ನು ಈತ ಬಹಳ ಚೆನ್ನಾಗಿ ಅರ್ಥಕೊಂಡಿದ್ದಂತೆ. ಜೊತೆಗೆ ಈತನಿಗೆ ಒಂದಷ್ಟು ರಾಜ್ಯದಲ್ಲಿ ಜೊತೆಗೆ ದೇಶದಲ್ಲಿ ವಿಧ್ವಂಸಕ ಕೃತ್ಯಗಳನ್ನು ಮಾಡಬೇಕು ಅನ್ನೋ ಒಂದಷ್ಟು ವಿಚಾರಗಳನ್ನು ಕೂಡ ಈತ ತಿಳಿದುಕೊಂಡಿದ್ದ. ಆ ರೀತಿಯಾದಂತಹ ಒಂದು ಟಾರ್ಗೆಟನ್ನು ಕೂಡ ಇಟ್ಕೊಂಡಿದ್ದ. ಸದ್ಯಕ್ಕೆ ಈ ಜುಬೇರ್ ಭಯೋತ್ಪಾದಕ ನಿಗ್ರಹ ದಳ ಅಧಿಕಾರಿಗಳ ವಶದಲ್ಲಿದ್ದಾನೆ. ವಿಚಾರಣೆ ಕೂಡ ನಡೀತಾ ಇದೆ. ಈ ವಿಚಾರಣೆ ವೇಳೆ ಹಲವು ಸ್ಫೋಟಕ ಮಾಹಿತಿಗಳನ್ನು ಕೂಡ ಕಲೆ ಹಾಕುವಂಥ ಒಂದು ಕೆಲಸವನ್ನು ಆ ತಂಡ ಮಾಡ್ತಾ ಇದೆ. ಇನ್ನು ಇವನ ಬ್ಯಾಕ್ಗ್ರೌಂಡು, ಇವನ ತಂದೆ ತಾಯಿ ಅಥವಾ ಇವನ ಒಂದು ಹಿನ್ನೆಲೆ ನೋಡಿದರೆ ಈತ, ನಾನು ಮೊದಲೇ ಹೇಳಿದಂತೆ ಈತ ವೆಲ್ ಸೆಟಲ್ ಫ್ಯಾಮಿಲಿ. ಅಂದರೆ ಏನು ಸೋಲಾಪುರದಲ್ಲಿ ಈತ ಮನೆ ಇರೋದು. ಸೊ ಈತ ಬೆಂಗಳೂರು, ಮಂಗಳೂರು ಜೊತೆಗೆ ರಾಜಸ್ಥಾನ ಈ ಒಂದು ಭಾಗದಲ್ಲೂ ಕೂಡ ತನ್ನದೇ ಆದಂತಹ ಒಂದು ನೆಟ್ವರ್ಕನ್ನು ಇಟ್ಕೊಂಡಿದ್ದ ಅನ್ನೋ ಒಂದು ಮಾಹಿತಿ ಕೂಡ ಈಗ ಸಿಕ್ಕಿರುವಂಥದ್ದು. ಆ ಎಲ್ಲ ವಿಚಾರಗಳ ಬಗ್ಗೆ ಈಗ ಮಾಹಿತಿಯನ್ನು ಕಲೆ ಹಾಕುವಂಥ ಒಂದು ಕೆಲಸವನ್ನು ಈಗ ತನಿಖಾ ತಂಡ ಮಾಡ್ತಿರುವಂಥದ್ದು. ಈತ ಸಾಫ್ಟ್ವೇರ್ ಎಂಜಿನಿಯರ್ ಆಗಿದ್ದರೂ ಕೂಡ ಕ್ರಿಕೆಟ್ ಲೋಕದಲ್ಲಿ ಇಷ್ಟ ಇದ್ದರೂ ಕೂಡ, ಅಂದರೆ ಕ್ರಿಕೆಟ್ ಆಡೋದ್ರಲ್ಲಿ ಈತ ಎಕ್ಸ್ಪರ್ಟ್ ಕೂಡ, ಅಂದರೆ ಈತ ಕ್ರಿಕೆಟ್ ತಂಡದ ಒಬ್ಬ ನಾಯಕ ಕೂಡ ಆಗಿದ್ದ. ಇಷ್ಟೆಲ್ಲ ಇದ್ದರೂ ಕೂಡ ಭಯೋತ್ಪಾದಕ ಚಟುವಟಿಕೆಯಲ್ಲಿ ಈತನಿಗೆ ಇದ್ದಂತಹ ಆಸಕ್ತಿ ಬೇರೆ ಯಾವುದರಲ್ಲೂ ಕೂಡ ಇರಲಿಲ್ಲ. ಸದ್ಯಕ್ಕೆ ಈ ಜುಬೇರ್ನನ್ನು ಈಗ ಭಯೋತ್ಪಾದಕ ನಿಗ್ರಹ ದಳದ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ವಿಚಾರಣೆ ಕೂಡ ಮಾಡ್ತಾರೆ. ಮುಂದೆ ಈ ಪ್ರಕರಣ ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. ಎಸ್, ಇದು ಇವತ್ತಿನ ಒಂದು ವಿಚಾರ. ನಾಳೆ ಮತ್ತೊಂದು ವಿಚಾರದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ನಿರಂತರ ಸುದ್ದಿಗಾಗಿ ನೋಡ್ತಾರೆ Freedom TV news.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.